ನೀವು ಸರ್ವರ್ಗಳು ಬಂದಾಗಿ ಮೂರ್ ಮೂರು ದಿನ ರಿಜಿಸ್ಟರ್ ಆಫೀಸ್ಗಳಲ್ಲಿ ರಿಜಿಸ್ಟ್ರೇಷನ್ ಆಗ್ಲಿಲ್ಲ.
ಸರ್ವರು
ಅದ್ರ ಅದ್ರ ಪರಿಸ್ಥಿತಿ ಯಾರ ಹತ್ರ ಹೇಳೋದು? ನೀವು ಅದನ್ನ ಬಗೆಹರಿಸಿದ್ರೆ ನಂಬರ್ ಒನ್ ಕಂದಾಯ ಸಚಿವರಾಗ್ತೀರಿ.
ಮಾನ್ಯ ಸಚಿವರೇ,
ಈಗ ಇಲ್ಲ, ವಿದೇಶದಿಂದ ವಿದೇಶದಿಂದ ನಮ್ಮ ತೀರ್ಥಹಳ್ಳಿ ಒಬ್ರು ಬಂದ್ರು
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಆಯ್ತು, ಇಲ್ಲಿ ಈ ರಾಮಮೂರ್ತಿ ಇಲ್ಲಿ ಮುಂದೆ ಮಾತಾಡೋ ಯಾಕೆ ಹಿಂದೆ ಮಾತಾಡ್ತೀವಿ?
ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಅಂತ.
ಮಾತಾಡ್ತಿದಾರಲ್ಲ ನಾಲ್ಕು ಜನ ಅಂದ್ರೆ ಅವರು ಮಾತಾಡ್ಲಿ.
ಸರ್ವರು ಸರ್ವರ್ ತೊಂದರೆ ಆಗಿದ್ರಿಂದ ಅವ್ರು ಬಹಳ ತೊಂದರೆಗೆ ಇಟ್ಕೊಂಡ್ರು, ಕಣ್ಣೀರ್ ಹಾಕಿದ್ರು ಅವ್ರು, ಈಗ ಆಗ್ತಾ ಇದೆ ಅಂತ.
ರವಿಶುಬ್ರಹ್ಮಣ್ಯ
ನೀವು ನಿಜವಾಗ್ಲೂ ಕೂಡ ಇಡೀ ರಾಜ್ಯದಲ್ಲಿ ಆ ಸರ್ವರ್ನ ಒಂದು ಸರಿ ಮಾಡದೇ ಇದ್ರೆ ಇವು ಯಾವುದೂ ಆಗೋದಿಲ್ಲ.
ಅದು ಹೇಳಿದ್ರಲ್ಲ ಈಗ. ಆಯ್ತು ಆಯ್ತು, ಈಗ ಅದೇ ಚರ್ಚೆ ಬೇಡದ್ರ ಬಗ್ಗೆ.
ನಾವು ಮುಂದಿದ್ದೀವಿ, ಸರ್ವರ್ ಹಿಂದಿದೆ.
ಆಮೇಲೆ ಅಧ್ಯಕ್ಷ ಸನ್ಮಾನ್ಯ ಕಂದಾಯ
ಈಗ ಸರ್ವರ್ ಬಿಟ್ಟು ಬೇಡ ಹೇಳಿ
ಅಧ್ಯಕ್ಷರೇ, ಒಂದ್ ನಿಮಿಷ. ಈ ತಂಬ್ ಇಂಪ್ರೆಷನ್ಗಳು ಕೆಲವು ಕಡೆ ಏಜ್ ಫ್ಯಾಕ್ಟರಿಯಿಂದ ಮತ್ತೊಂದು ಅನೇಕ ಕಾರಣಗಳು
ಅದೇ ಬಯೋಮೆಟ್ರಿಕ್ಸ್ ಆಲ್ಟರ್ನೇಟ್, ಅದಕ್ಕೆ ಬಯೋಮೆಟ್ರಿಕ್ಸ್ ಬಯೋಮೆಟ್ರಿಕ್ಸ್ ಆಲ್ಟರ್ನೇಟ್ ಫೇಸು ಎಲ್ಲ ಇದೆ ಇದೆ ಇದೆ.
ಬಯೋಮೆಟ್ರಿಕ್ ಯಾಕಂತ ಹೇಳಿದ್ರೆ ಈಗ ಸಾಕಷ್ಟು ಕಡೆ ಸಮಸ್ಯೆಗಳಾಗ್ತಾ ಇದೆ. ಇದ್ರ ಬಗ್ಗೆ ಒಂದು.
ತಂಬರ್ದು. ಓಕೆ ರಾಮಮೂರ್ತಿ,
ಸರ್, ಇವಾಗ ಈಗ ಅಧ್ಯಕ್ಷರೇ, ಈ ಖಾತಾ ಇದ್ದ ಈ ಸರ್ವರಿಂದ ಎಷ್ಟು ಲಕ್ಷ ಕೋಟಿ ರೂಪಾಯಿ ಇವತ್ತು ಲಾಸ್ ಆಗಿದೆ ಅಂತ ಅಂದ್ಬಿಟ್ಟು
ಸನ್ಮಾನ್ಯ ಅಧ್ಯಕ್ಷ ಬಂದು ರಿಜಿಸ್ಟ್ರೇಷನ್
ಆಯ್ತು, ಸರ್ವರ್ ಬಿಟ್ಟು ಏನಾದ್ರು ಮಾತಾಡಿ ಮಾರ, ಸರ್ವರ್ ಮಾತಾಡಿದ್ರಲ್ಲ ಈಗ.
ಮಾನ್ಯ ಸಚಿವರಿಗೆ ಗೊತ್ತಿದೆ. ದಯಮಾಡಿ ಸಚಿವರು ಸರ್ವರ್ ಏನ್ ಸಮಸ್ಯೆ ಆಗಿದೆ
ಓಕೆ ಸುರೇಶ್ ಬಾಬು,
ಸನ್ಮಾನ್ಯ ಅಧ್ಯಕ್ಷ ರಿಜಿಸ್ಟ್ರೇಷನ್
ಅದನ್ನ ಫಸ್ಟ್ ಸಾಲ್ವ್ ಮಾಡುವಂತ ಕೆಲಸವನ್ನು
ಏನೋ ಹೊಸ ಐಡಿಯಾ ಕೊಡ್ತೀನಿ ಅಂತ ಹೇಳಿ ಅದನ್ನ
ಅಲ್ಲಿ
ಮಾಡ್ತಕ್ಕಂಥ ಮನವಿ ಮಾಡ್ತಾರೆ.
ಹೇಳ್ತೀರಿ ಮತ್ತೆ.
ಒಂದೇನಾಗಿದೆ ನಮ್ಮಲ್ಲಿ ಯಾವ.